ಮಮ್ಮಿ ಕೈ ಹೆಂಗ್ ಬರ್ತದ ಅಂತ
ನೋಡ್ದಲ್ಲ.
ಅತ್ತ ಹೊರಗೆ ನೋಡತ್ತ.
ಫೋರ್ಸ್ ಮಾಡಿ ಕೊಡ್ತೀವಿ ಡೈರಿಂಗ್ರ.
ಮಾಡ್ದಿಸ್ರೆ.
ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿನಿ. ತೋ ಫಸ್ಟ್ ಪಾರ್ಟ್ ನೀವು ಆಲ್ಮೋಸ್ಟ್ ನೋಡಿರ್ತೀರಿ, ಎಲ್ಲರೂ ಭಾಳ ಇಷ್ಟ ಕೂಡ ಪಟ್ಟಿರಿ, ಆಮೇಲೆ ಕಮೆಂಟ್ಸ್ ಕೂಡ ಹಾಕಿರಿ. Thank you so much ಎಲ್ಲರೂ. ಇದನ್ನು ಕೂಡ ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಇದರಲ್ಲೂ ಕೂಡ ನಿಮಗೆ ಭಾಳ ಹೆಲ್ಪ್ಫುಲ್ ಆಗುವಂಥ ಟಿಪ್ಸ್ಗಳಿದಾವೆ. ಆಮೇಲೆ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ ಈ ಒಂದು ರಾಯರ ಮಠಕ್ಕೆ ಬಂದಾಗ. ಸೊ ನಾವು ಎಲ್ಲ ಮುಗಿಸ್ಕೊಂಡು ನೈಟದ್ದೆಲ್ಲ ಆಯಿತು. ತೋ ಬೆಳಗ್ಗೆ ಎದ್ದ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿ ಆಗ್ಲಿಕ್ಕತ್ತಿದ್ವಿ. ಬೆಳಗ್ಗೆ ಬೆಳಗ್ಗೆ ಹೋದ್ರೆ ಜಲ್ದಿನೇ ದರ್ಶನ ಆಗುತ್ತೆ. ಆಮೇಲೆ ನಾಷ್ಟ ಚಾ ಇವೆಲ್ಲ ಮಾಡ್ತಾ ಕುಂದ್ರು ಬದ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು ರಾಯರ ದರ್ಶನ ಮಾಡ್ತೀವಲ್ಲ, ಅವಾಗ ಮನ್ಸಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ರೀ. ಖರೇನ ನೀವು ಕೂಡ ಈ ಥರ ಮಾಡಿ ನೋಡಿರಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಆಮೇಲೆ ಅಲ್ಲಿ ಬಿಸಿಲು ಅಂದ್ರೆ ಬಿಸಿಲು ರೀ, ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಆ ಥರ ಬಿಸಿಲು ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾನು ನೋಡ್ಲಿಕ್ಕತ್ತಿದ್ದು. ಹಾಗಾಗಿ ಜಲ್ದಿನ ಎದ್ದು ನಾವು ರೆಡಿಯಾಗಿ ರಾಯರ ದರ್ಶನಕ್ಕೆ ಹೋಗೋಣ ಅಂತೇಳಿ ಜಲ್ದಿನೇ ಎದ್ದು ಎಲ್ಲ ರೆಡಿ ಆಗ್ಲಿಕ್ಕತ್ತಿದ್ವಿ. ಸೊ ಇದೇ ಥರನ ಅಲ್ಲಿ ಹೋದಾಗ ಜಲ್ದಿನೇ ಎದ್ದು ರೆಡಿಯಾಗಿ ಜಲ್ದಿನೇ ದರ್ಶನ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಮನಸ್ಸು ಕೂಡ ಇಷ್ಟೊಂದು ಪ್ರಶಾಂತವಾಗಿರುತ್ತೆ. ಆಮೇಲೆ ಅಲ್ಲಿ ಒಳಗಡೆ ಹೋದ್ವಿ ಅಂದ್ರೆ ಹೊರಗಡೆ ಬರಲಿಕ್ಕೆ ನಿಮಗೆ ಇಷ್ಟನೇ ಆಗೋದಿಲ್ಲ, ಮನಸ್ಸೇ ಬರಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ. ಆಮೇಲೆ ಈ ಒಂದು ಹೋಟೆಲ್ ಬಗ್ಗೆ ನಾ ಆಲ್ರೆಡಿ ಹೇಳೀನಿ, ಫಸ್ಟ್ ಪಾರ್ಟ್ ಯಾರು ಹೋಗಿ ನೋಡಿಲ್ಲ ನೋಡಿರಿ. ನಿಮಗೆ ಭಾಳ ನಿಯರ್ ಆಗಿರುತ್ತೆ ಇದು ರಾಯರ ಮಠಕ್ಕೆ. ರಾಯರ ಮಠ ಮತ್ತು ಇದು ಭಾಳ ದೂರ ಏನಿಲ್ಲ ರೀ, ಭಾಳ ನಿಯರ್ ಆಗಿದೆ. ಅಷ್ಟೊಂದು ಸೂಪರಾಗಿ ಕೂಡ ಅದ. ಆಮೇಲೆ ದುಡ್ಡು ಕೂಡ ಕಡಿಮೆ ಅದ. ಸೊ ಈ ಹೋಟೆಲ್ ಹೆಸ್ರು ಬಂದುಬಿಟ್ಟು ಧೀರೇಂದ್ರ ಗೋಪಾಲ್ ಅಂತೇಳಿ. ನಾನು ನಿಮ್ಗೆ ಹೇಳೀನಿ, ಬೇರೆ ಹೋಟೆಲೆಲ್ಲ ಹೋಗ್ಬಿಟ್ರೆ ನೀವು ಅಲ್ಲಿ ನಿಮ್ಗೆ ಉಸಿರು ಸಿಕ್ಕಂಗೆ ಆಗುತ್ತೆ ರೀ, ಎಲ್ಲಿ ಗಾಳಿನೇ ಆಡ್ತಿರೋದಿಲ್ಲ. ಆಮೇಲೆ ದುಡ್ಡೂ ಜಾಸ್ತಿ ತೊಗೊಳ್ತಾರೆ. ಇಲ್ಲಿ ನೋಡಿರಿ ಫುಲ್ ಗ್ರೀನ್ರಿ ಅದ, ಹೊರಗಡೆ ಎಲ್ಲ ಹಚ್ಚ ಹಸಿರು ಅದ, ಅಷ್ಟೊಂದು ಸೂಪರಾಗಿದೆ. ನೀವು ಎಷ್ಟು ಬೇಕಾದ ಹುಡುಗರು ಜಿಗಿದಾಡಲಿ, ಕುಣ್ದಾಡಲಿ, ಆಟ ಆಡಲಿ ನಡೆಯುತ್ತೆ ರೀ ಇಲ್ಲೆಲ್ಲ. ನಾವು ಸೊ ರೆಡಿಯಾಗಿ ನಾವು ಹೊರಟ್ವಿ ದೇವಸ್ಥಾನಕ್ಕೆ. ಅಲ್ಲಿ ಮಲ್ಲಿಗೆ ಹೂವು ಕೊಡಿಸ್ಲಿತ್ತೀನಿ ಅಂತ ಹೇಳಿದ್ರು ನಮ್ಮ ಸರ್. ಸೊ ಈ ಮಲ್ಲಿಗೆ ಹೂವು ಬಳೆ ಹೆಣ್ಮಕ್ಳಿಗೆ ಎಷ್ಟೇ ಲಕ್ಷ ಕೊಟ್ಟು ನೀವು ಆಭರಣ ಕೊಡಿಸಿದ್ರು ಅದ್ರ ಮುಂದೆ ಇದು ಏನು ಅಲ್ಲ ರೀ, ಹೌದಲ್ರಿ? ಸೊ ನನಗೆ ಮಲ್ಲಿಗೆ ಹೂವು ಅಂದರೆ ಭಾಳ ಇಷ್ಟ. ಸೊ ಅದರಲ್ಲಿ ಈ ದುಂಡು ಮಲ್ಲಿಗೆ ಹೂವು ಅಂದರೆ ಇನ್ನೂ ಭಾಳ ಅಂದ್ರೆ ಭಾಳ ಇಷ್ಟ. ನಾವಿರೋ ಕಡೆ ಈ ದುಂಡು ಮಲ್ಲಿಗೆ ಎಲ್ಲ ಸಿಗಂಗಿಲ್ಲ ರೀ, ನೋಡೋಕ್ಕೂ ಸಿಗೋದಿಲ್ಲ ಅದು. ಸೊ ಈ ಕರ್ನಾಟಕಕ್ಕೆ ಬಂದಾಗಾದರೂ ಈ ಥರ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಈ ಥರ ಡೈಲಿ ಹಾಕ್ಕೊಳಕ್ಕೇನು ಇಷ್ಟ ಇರೋಂಗಿಲ್ಲ, ಬಟ್ ಏನಾದರೂ ವೆಕೇಷನ್ ಇರ್ತಲ್ಲ ಹಾಕ್ಕೊಳ್ಳೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅದ್ರಾಗೂ ನಾವಿರೋ ಕಡೆ ಸಿಗೋದಿಲ್ಲ ರೀ, ಭಾಳ ಅಂದ್ರೆ ಭಾಳ ನೋಡೋಕ್ಕೂ ಸಿಗೋದಿಲ್ಲ. ಸೊ ಇದು ರಾಯರ ಮಠದ ಹೊರಗಡೆ ಇರುವಂಥ ಬೃಂದ, ಒಳಗೆ ಹೊರಗಡೆ ಇರುವಂಥ ಏನಂತ ಹೇಳ್ತಾರೆ ರೀ, ಬರಾಂಡ ರೀ ಇದು ನೋಡ್ರಿ. ಇವಾಗ ಮೊದಲೆಲ್ಲ ಈ ಗೋಡೆಗಳು ಇರಲಿಲ್ಲಂತೆ, ಈ ಗೋಲ್ಡನ್ ಕಲರ್ ಕಾಣಿಸ್ಲಿಕತ್ತಲ್ಲ, ಅದ್ರೊಳಗೆ ಪ್ರತಿಯೊಂದು ಇಷ್ಟು ಚಂದ ಕೆತ್ತನೆ ಮಾಡ್ಯಾರ್ರಿ. ಇಡೀ ಇಂಡಿಯಾದೊಳಗೆ ಎಲ್ಲೆಲ್ಲಿ ಯಾವ್ಯಾವ ದೇವ್ರಿದಾವೆ ಅದನ್ನೆಲ್ಲ ಚಂದ ಕೆತ್ತನೆ ಮಾಡಿ ಅವ್ರ ಹೆಸರು, ರಾಜರ ಎಲ್ಲನೂ ಬರ್ದಿದ್ದಾರೆ. ಸೊ ನೀವು ಒಂದ್ಸರಿ ಭೇಟಿ ಕೊಡ್ರಿ, ನಿಮಗೂ ಕೂಡ ಭಾಳ ಇಷ್ಟ ಆಗುತ್ತೆ. ಅದನ್ನು ಯಾರು ಕೆತ್ತಿದ್ರು, ಅದು ಎಷ್ಟನೇ ಇಸ್ವಿ ಒಳಗೆ ಟೆಂಪಲ್ ಆಯಿತು, ಅದನ್ನೆಲ್ಲ ಕೂಡ ಕಟ್ಟಿದ ಕೆತ್ತಿ ಎಷ್ಟು ಚಂದ ಮಾಡ್ಯಾರ್ರಿ. ಸೊ ಅದನ್ನು ಕೂಡ ನೀವು ಚೆನ್ನಾಗಿ ನೋಡ್ಕೊತ ಬಂದ್ರಪ್ಪ ಅಂತಂದ್ರೆ ನೀವು ವಾವ್, ಇಷ್ಟೊಂದು ನಮ್ಮ ಇಂಡಿಯಾದೊಳಗೆ ಗುಡಿಗಳಿದಾವೆ, ಟೆಂಪಲ್ಸ್ ಇದಾವೆ ಅಂತ ಹವು ಹಾರ್ತೀರಿ ಕರೇನ. ಇದು ಬಂದುಬಿಟ್ಟು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದು ಬಂದುಬಿಟ್ಟು ನೋಡಿದ ತಕ್ಷಣ ಗೊತ್ತಾಯಿತು, ಇದು ರಾಯರ ಮಠಕ್ಕೆ ಎಂಟ್ರಿ ಕೊಡುವಂಥ ಒಂದು ದ್ವಾರ ಬಾಗ್ಲ ರೀ. ಸೊ ಇಲ್ಲಿಂದನೇ ಎಂಟ್ರಿ ಆಗುತ್ತೆ ಒಳಗಡೆ ಗುಡಿಗೆ ಹೋಗಲಿಕ್ಕೆ ರಾಯರ ಹತ್ರ. ಸೊ ಇಲ್ಲೆಲ್ಲ ನೋಡ್ಬೋದು. ನನ್ನ ಇಮ್ಯಾಜಿನೇ ಬೇರೆ ಇತ್ತು ಖರೇನ. ನಾನು ರಾಘವೇಂದ್ರ ಸ್ವಾಮಿಗಳು ಮಠ ಅಂದ್ರೆ ಬೇರೆನೇ ಇರುತ್ತಂತೆ, ಖರೇನ ಈ ಥರ ಇರುತ್ತಂದ್ರೆ ನಾನು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನನ್ನ ಒಂದು ಭೇಟಿ ಇಲ್ಲಿ. ನಮ್ಮ ಸರ್ ಎಲ್ಲ ಬರ್ತಿದ್ರಂತ ಪಾದಯಾತ್ರೆಗೆ, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಹೇಳ್ತಾ ಇದ್ರು ಈ ಥರ ಇರಲಿಲ್ಲ ನಾವು ಬರುವಾಗ. ಯಾಕಂದ್ರೆ ಅವ್ರು ಹೋಗಿ ಏನೋ ಇಲ್ಲಂದ್ರೆ ಒಂದು ಹದಿನೈದು ವರ್ಷ ಆಗಿತ್ತಂತ್ರಿ. ಸೊ ಹಾಗಾಗಿ ಈ ಗೋಡೆಗಳೆಲ್ಲ ತೋರಿಸಿದೆಲ್ಲ ಅವೆಲ್ಲ ಏನು ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಇದು ಬಂದುಬಿಟ್ಟು ಒಳಗಡೆ ನೋಡ್ರಿ. ಈ ಕೊಲ್ಲೂರು ಮೂಕಾಂಬಿಕೆ ಯಾರು ನೋಡಿರ್ತಿರಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಇದೇ ಥರನ ಅದೇ ಥರನೇ ಇದೆ ಹೊರಗಡೆ ಪೂರ. ಇದನ್ನ ನಡು ಕಾಣಿಸ್ಲಿಕ್ಕತ್ತದ, ಅದು ರಾಯರ ಮಠ ರೀ. ಒಳಗಡೆ ಹೋಗೋದು ಅವರ ಬೃಂದಾವನ ಅದ ಅಲ್ಲಿ. ಇಲ್ಲಿ ನಾವು ಕ್ಯೂ ಹಚ್ಚಿದ್ವಿ. ಒಳಗಡೆ ಅಲ್ಲೆಲ್ಲ ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋ ಹಂಗಿಲ್ಲ. ಅಂದರೆ ಗರ್ಭಗುಡಿ ಒಳಗೆ ಏನು ಹೋಗ್ತೀವಲ್ಲ ಅಲ್ಲಿ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ. ಹೊರಗಡೆ ಈ ಒಂದು ಬರಾಂಡ ಒಳಗೆ ನೀವು ಎಷ್ಟು ಬೇಕಾದ ಕ್ಯಾಮ್ರಾ ಯೂಸ್ ಮಾಡ್ಕೊರಿ, ಫೋಟೋ ತಗೋರಿ, ನಡೆಯುತ್ತೆ. ಸೊ ನಾವೆಲ್ಲ ಕ್ಯೂ ಹಚ್ಕೊಂಡ್ಬಿಟ್ಟು ದರ್ಶನ ಎಲ್ಲ ಮಾಡಿಬಿಟ್ಟು ಹೊರಗಡೆ ಬಂದ್ವಿ ರೀ. ಆ ಹೊರಗಡೆನೆ ನಾನು ನಿಮಗೆ ರೌಂಡಾಗ ತೋರಿಸ್ಲಿಕ್ಕೆ ಅಲ್ಲೆಲ್ಲ ಕಾಂಪ್ಲೆಕ್ಸ್ ಇದ್ದುವು. ಆ ಕಾಂಪ್ಲೆಕ್ಸ್ ಒಳಗೆ ಶಾಪಿಂಗ್ ಕೂಡ ಇಟ್ಟಾರ, ನೀವು ನೋಡ್ಬೋದು. ಆ ಶಾಪಿಂಗ್ ಒಳಗೆ ನಿಮ್ಗೆ ಏನು ಬೇಕೋ ನೀವು ಅದನ್ನು ತೊಗೊಳ್ಬೋದು. ಅವರು you use ಮಾಡಿರುವಂಥ ಒಂದಿಷ್ಟು ವಸ್ತುಗಳನ್ನು ಕೂಡ ಇಟ್ಟಿದ್ರು. ಸೊ ನಾವಲ್ಲಿ ಜಾಸ್ತಿ ಏನು ಇದು ಮಾಡಲಿಲ್ಲ, ಹೊಳ್ಳಿ ಬರುವಾಗ ನೋಡಿದ್ರೆ ಆಯ್ತು ಅಂತೇಳಿ. ಇದು ಮಂಚಾಲಮ್ಮನ ದೇವಸ್ಥಾನ ಅಂತ. ಇಲ್ಲಿ ಹೋಗೋಣ ಅಂತಂದ್ರೆ ಮಂಚಾಲಮ್ಮ ಅಂದ್ರೆ ಯಾರಂತ ತಿಳ್ಕೊಂಡಿರಿ. ಮಂಚಾಲಮ್ಮ ಅಂದ್ರೆ ಈ ರಾಯರಿಗೆ ಇರೋದಕ್ಕೆ ಸ್ಥಾನ ಕೊಟ್ಟಂತ, ಅಂದ್ರೆ ಆಶ್ರಯ ಕೊಟ್ಟಂಥ ದೇವಿಯವಳು. ಅದಕ್ಕೆ ಮಂಚಾಲಮ್ಮ ಅಂತ ಹೆಸರಿಟ್ರ. ಅವಳ ಹೆಸರು ಮಂಚಾಲಮ್ಮ. ಸೊ ಅದನ್ನ ಆ ಗುಡಿ ಒಂದು ಬಂದುಬಿಟ್ಟು ಇಲ್ಲಿ ರಾಘವೇಂದ್ರ ಏನದು ಈ ತುಂಗಭದ್ರಾ ನದಿ ಹತ್ರ ಅದ ರೀ.
ಫುಲ್ ಎಲ್ಲ ಇದು ಪೂರ ತುಂಗಭದ್ರಾ ನದಿದಲ್ರಿ.
ಸೊ ನೀವು ಮುಂದೆ ನೋಡ್ಕೊಂತ ಹೋಗ್ರಿ, ಸ್ಕಿಪ್ ಮಾಡ್ದಂಗೆ ಗೊತ್ತಾಗುತ್ತೆ ನಿಮಗೆ.
ಪೂರ ಒಂದ್ ಹನಿನೂ ನೀರ್ ಇಲ್ರಿ ಎಲ್ಲೂ, ಎಷ್ಟು ಒಣಗೈತಿ.
ಎಷ್ಟ ನಿಂತಾವ.
ಸ್ವಲ್ಪ ಅಲ್ಲ ಅಷ್ಟು ಅದಾವ್ರಿ.
ಇಲ್ಲೆಲ್ಲ ಸ್ನಾನ ಮಾಡ್ತಿದ್ರು ನೋಡ್ರಿಪ್ಪ ನಾವು.
ಹಾ, ಸ್ವಲ್ಪನೂ ನೀರಿಲ್ರಿ. ಅದ್ ಯಾವ ಮಂದಿರ ರೀ?
ಮಂತ್ರಾಲಯ ದೇವಿದದ.
ಹಾ,
ವಿಶಾಲ ಮಧ್ಯೆ.
ಹಾ, ನೀರೇ ಇಲ್ಲ ನೋಡ್ರಿ ಸ್ವಲ್ಪ. ಎಷ್ಟು ದೊಡ್ಡ ನದಿ ರೀ, ಇಷ್ಟು ನೀರಿಲ್ಲ ಅಂತಂದ್ರ.
ಹ್ಮ್ ಇನ್ನು ಇ- ಇಲ್ಲಿ ದೊಡ್ಡದು ಆ ದಂಡ ಕಾಣ್ತೈತಲ್ ದೀಪ, ಆ ದಂಡಗೆ ಆತ್ ನೀರು ಇರ್ತೈತಿ ನೋಡು.
ಹಾ,
ನಾವೆಲ್ಲ ಈಸಾಡ್ತಿದ್ವಿ ಇಲ್ಲಿ. ಆಯ್ತಾ ಚಂದು?
ಬಾಲ್ಟಿ ಬಕೆಟ್ ತಗೊಂಡ್ ಸ್ನಾನ ಮಾಡತ್ತಾವ್ರಿ ಪಾಪ. ನದಿ ಇಷ್ಟು ದೊಡ್ಡ ನದಿ ರೀ.
ಕಾಲು ಎಂತ ಕಾಲ್ಮಾನ ಬಂದೈತಿ. ಅದೇ ಪಂಚಮುಖಿ ಇಲ್ಲಿ ಸಮೀಪ ಆಗುತ್ತಲ್ಲ ನದಿ ದಾಟಿದ ಮೇಲೆ. ಏನಿಲ್ಲ
ಏನ್
ಹಿಂಗ ನದಿನ ಯಾವಾಗ ನೋಡಿ ತುಂಗಭದ್ರ ನದಿ ಅಂದೆ ನಾ.
ಅಲ್ರಿ, ಇಷ್ಟು ದೊಡ್ಡ ನದಿ ಬರ್ತೈತಂತಂದ್ರ.
ಹ್ಮ್ ಪಂಚಮುಖಿ ನದಿ ದಾಟಿ ಹೋದ್ಮೇಲೆ ಆ ಕಡೆ ಇಲ್ಲಿ ಗುಡ್ಡ ಬರುತ್ತಲ್ಲ, ಈ ಗುಡ್ಡ ಸಾಲಲ್ಲಿ ಆ ಕಡೆಗೆ ಬರುತ್ತೆ.
ಹ್ಮ್ ದೂರ ಐತ್ರಿ ಹಂಗಾದ್ರ.
ಹಾಂ, ಇಪ್ಪತ್ತು ಕಿಲೋಮೀಟ್ರ್. ಈ ಗುಡ್ಡ ಐತಲ್ಲ, ಸಣ್ಣ ಗುಡ್ಡ ಗುಡ್ಡ, ಆ ಗುಡ್ಡದ ಆ ಕಡೆಗೆ ಮತ್ತೆ ಗುಡ್ಡ ಬರ್ತಾವೆ ಹಿಂಗೆ ಕಲ್ಲಿನ.
ಹಾ ಹಾ.
ಹಾಂ, ಈ ಕಡೆ ಎಲ್ಲ.
ಸೊ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ನಾವು ಒಳಗಡೆನೆ ಬಂದ್ವಿ. ಇದು ರಾಯರ ಮಠದ ಒಂದು ಕಳಶ ರೀ. ಸೊ ಅಲ್ಲಿ ನಾ ಹೇಳಿದೆ ನಿಮಗೆ ಕಾಂಪ್ಲೆಕ್ಸ್ ಇದಾವ ಅಂಥೇಳಿ, ನಿಮ್ಗೆ ಏನು ಬೇಕು ಅದನ್ನು ಖರೀದಿ ಮಾಡ್ಬೋದು. ವಾವ್, ಈ ಒಂದು ಮೂರ್ತಿ ನೋಡ್ಲಿಕ್ಕತ್ರ ಎಷ್ಟು ಸೌಮ್ಯ ರೂಪ, ಶಾಂತ ಸ್ವಭಾವ ರೀ ಖರೇನ. ಈ ಒಂದು ಬೃಂದಾವನ ನನಗೆ ಭಾಳ ವರ್ಷದಿಂದ ತಗೋಬೇಕಂತ ಭಾಳ ಆಸೆ ಇತ್ತು. ನಮ್ಮ ಪಪ್ಪ ಅಂದರೆ ಅವರು ರಾಯರ ಭಕ್ತರ, ಬಟ್ ಇದು ನಮ್ಮ ಮನೆಯೊಳಗೆ ಇಲ್ಲ ಅಂತ ನನಗೆ ಭಾಳ ಕೊರಿತಿತ್ತು. ಸೊ ಇದನ್ನು ಫೈನಲ್ ಆಗಿ ನಾನು ತೊಗೊಂಡೆ. ನಮ್ಮ ಪಪ್ಪಾರಿಗೆ ಭಾಳ ಖುಷಿ ಆಯಿತು. ಅವ್ರಿಗಂತಾನೆ ಇದನ್ನು ನಾನು ಖರೀದಿ ಮಾಡಿದ್ದು. ಆ್ಯಕ್ಚುಲಿ ನನ್ನ ಯೂಟ್ಯೂಬಲ್ಲಿ ಫಸ್ಟ್ ಬಂದಂಥ ಹಣದಿಂದ ಖರೀದಿ ಮಾಡಿದಂಥ ಮೊದಲನೆಯ ಒಂದು ವಸ್ತು ರೀ ಇದು. ಮೊದಲನೇ ವಸ್ತು ಅಂತ ಹೇಳೋದಕ್ಕಿಂತ ಬೃಂದಾವನ, ರಾಯರ ಬೃಂದಾವನ ರೀ ಇದು. ಫಸ್ಟ್ ಟೈಮ್ ಇದು ನಮ್ಮ ಪಪ್ಪಾಗ ಉಡುಗೊರೆಯಾಗಿ ಕೊಟ್ಟೆ ನಾನು. ಸೊ ಎಲ್ಲ ನಿಮಗೆ ಬೇಕಂದಿದ್ದ ನೀವು ಅಲ್ಲಿ ತೊಗೊಳ್ಬಹುದು. ನಿಮಗೆ ಪಂಚಲೋಹ, ಆಮೇಲೆ ಹಿತ್ತಾಳೆ, ತಾಮ್ರದ್ದು ಕೂಡ ಎಲ್ಲನೂ ಸಿಗ್ತಾವೆ. ಸೊ ಇಲ್ಲಿ ಬಂದುಬಿಟ್ಟು ನಾವು ಹೊರಗಡೆ ಬಂದ್ವಿ, ಸ್ವಲ್ಪ ಅದಷ್ಟೇ ನಾವು ಅಲ್ಲಿ ತೊಗೊಂಡಿರೋದು. ಮತ್ತು ಮುಂದೆ ನೋಡೋಣ ಅಂಥೇಳಿ ಇದು ಹೊರಗಡೆ ನೋಡ್ರಿ, ಕ್ಯೂ ಹಚ್ಚಲಿಕ್ಕೆ ಮಾಡಿರುವಂಥ ಒಂದು ಲೈನ್. ಮೇಲೆಲ್ಲ ಬಿಸಿಲು ಭಾಳ ಇರೋದ್ರಿಂದ ಮೇಲೆಲ್ಲ ಸ್ವಲ್ಪ ಅದು ಸ್ವಲ್ಪ ಬಿದಿರಿನ ಟೈಪ್ ಹಾಕ್ಯಾರ, ಅಂದ್ರೆ ತಣ್ಣಗೆ ಇರಲಿ ಅಂತ ಅನ್ನೋ ಸಲುವಾಗಿ. ಸೊ ಹೊರಗಡೆ ಯಾರಿಗೆ ತಾನೇ ಇಷ್ಟ ಇಲ್ಲ? ನಾ ಹೇಳಿದೆ ನಿಮಗೆ, ಬಳೆ ಲಕ್ಷ ಕೊಟ್ಟು ಬಂಗಾರ ಬಳೆ ಕೊಡಿಸಿದ್ರು. ಈ ಥರ ಸಿಂಪಲ್ ಆಗಿರುವಂಥ ಬಳೆ ಇದ್ರ ಮುಂದೆ, ಆ ಲಕ್ಷದ ಮುಂದೆ ಏನೂ ಇಲ್ಲ ರೀ. ಈ ಹೆಣ್ಣು ಮಕ್ಕಳಿಗೆ ಹೂವು ಬಳೆ ಅಂದ್ರೆ ಭಾಳ ಇಷ್ಟ. ಖರೇನೆ ನಿಮ್ಮಿಂದ ಏನು ಕೊಡ್ಸೋಕೆ ಆಗದೆ ಇದ್ದರೂ ಈ ಥರ ಹೊರಗಡೆ ಬಂದಾಗಾದರೂ ನಿಮ್ಮ ಒಂದು ಹೆಂಡತಿಗೆ ಈ ಥರ ಬಳೆ ಹೂವು ಕೊಡಿಸ್ಬಿಟ್ರೆ ಅದರಷ್ಟು ಖುಷಿನೇ ಯಾವುದು ಇಲ್ಲರಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಆ ಕಡೆ ಇನ್ನೊಂದು ಐದು ಪ್ಲೇಸ್ ಇದ್ವು ಅಂತ ರಾಯರೆಲ್ಲ ಇದು ಪೂಜೆ ಮಾಡಿರುವಂಥ ವಿಠ್ಠಲನ ವಿಗ್ರಹ ರೀ ಇದು. ನಾವು ಆ ಕಡೆ ನೋಡಲಿಕ್ಕೆ ಬಂದ್ವಿ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಸರೌಂಡ್ ಒಳಗನೆ ಇವೆಲ್ಲ ಇದಾವೆ. ಅಂದ್ರೆ ರಾಯರು ಯಾವ ಥರ ಎಲ್ಲ ಯೂಸ್ ಮಾಡಿದ್ರು, ಏನೇನು ಯೂಸ್ ಮಾಡಿದ್ರು, ಅವ್ರಿಗೆ ಉಪಯೋಗ ಮಾಡಿರುವಂಥವನ್ನೆಲ್ಲ ನೋಡಲಿಕ್ಕೆ ಅಂತ ಬಂದ್ವಿ. ಇದು ಬಂದುಬಿಟ್ಟು ನೀವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ವಿಡಿಯೋದೊಳಗೆ, ಬೇರೆ ಬೇರೆ ವಿಡಿಯೋ ಒಳಗೆ. ಇದು ಬಂದುಬಿಟ್ಟು ರಾಯರ ವಿಶ್ರಾಂತಿ ಪಡೆಯುವಂಥ ಸ್ಥಳ ರೀ ಇದು. ನೋಡ್ರಿ, ಅವಾಗೆಲ್ಲ ಸಾರಿಸಿರೋದು ಸಗಣಿಯಿಂದ. ಇಲ್ಲಿ ನೋಡ್ರಿ ಬರ್ದು ಸ್ಲೀಪಿಂಗ್ ಸ್ಲೀಪಿಂಗ್ ಏರಿಯಾ ಅಂಥೇಳಿ. ಅಂದರೆ ರಾಯರ ವಿಶ್ರಾಂತಿ ಪಡೆಯುತ್ತಿರುವಂಥ ಪಡೆಯುತ್ತಿದ್ದ ಸ್ಥಳ. ಅವರಿಲ್ಲಿ ಮಲ್ಕೋತಿದ್ರಂತ್ರಿ. ಆ ಒಂದು ಸ್ಥಳ ಹೆಂಗದ ನೋಡ್ರಿ, ಅವಾಗ ಸಗಣಿಯಿಂದ ಸಾರಿಸಿದ ಹಕ್ಕಳಿಗಟ್ಟದ ಅಂತ ನೋಡ್ರಿ. ಈ ಥರ ಎಲ್ಲ ಕಾಣಿಸ್ಲಿಕ್ಕತ್ತದ. ಆಮೇಲೆ ಇದನ್ನು ನೋಡಿಕೊಂಡು ನೆಕ್ಸ್ಟ್ ನಾವು ಬೃಂದಾವನ ಸೈಡ್ ಹೋದ್ವಿ. ಆ ಬೃಂದಾವನ ಸೈಡು ಕೂಡ ಇಲ್ಲಿ ನೋಡ್ಬೋದು ನೀವು, ಎಷ್ಟೊಂದು ಪೂರ ಒಣಗಿಬಿಟ್ಟದ ನೋಡಿ ಹೆಂಗಾಗುತ್ತಂದ್ರೆ ಈ ನದಿ ನೋಡಿದ್ರೆ ಸಂಕಟ ಆಗುತ್ತೆ ರೀ ಖರೇನ, ಇಷ್ಟೊಂದು ದೊಡ್ಡ ನದಿ ಒಣಗ್ಯದಲ್ಲ ಅಂಥೇಳಿ. ಸೊ ಅದ್ರ ಪಕ್ಕಕ್ಕನೇ ಅದ ರೀ ಅದು ನದಿ. ಇದು ಬಂದುಬಿಟ್ಟು ಬೃಂದಾವನ. ನನಗೆ ಗೊತ್ತಿರಲಿಲ್ಲ ಬೃಂದಾವನ ಅಂದ್ರೆ ಹೆಂಗಿರುತ್ತೆ, ಯಾವ ಥರ ಇರುತ್ತೆ. ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಇತ್ತು ರೀ ನಂಗೆ ನೋಡಲಿಕ್ಕೆ. ಈ ಒಂದು ನದಿ ಒಣಗಿರೋದು ನೋಡಿ ಕಣ್ಣಲ್ಲಿ ನೀರು ಬಂದರೆ ಖರೇನ ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸುತ್ತೆ ರೀ ಈ ಒಂದು ನದಿ ಈ ಥರ ಒಣಗಿರೋದನ್ನು ನೋಡಲಿಕ್ಕೆ. ಸೊ ಇಲ್ಲಿ ಬಂದುಬಿಟ್ಟು ನಾವು ಬೃಂದಾವನ ರೀ. ಇದು ರಾಯರು ಪೂಜೆ ಮಾಡ್ತಿರುವಂಥ ಬೃಂದಾವನ. ನಾವು ಅಲ್ಲಿ ನೋಡಿದ್ವಲ್ಲ, ಅದು ಇವಾಗ ಮಾಡಿರುವಂಥ ಬೃಂದಾವನ. ಇದು ಬಂದುಬಿಟ್ಟು ಇವಾಗ ತೋರಿಸ್ತೀನಲ್ಲ, ಇದು ರಾಯರು ಸ್ವತಃ ಪೂಜಾ ಅಂದರೆ ರಿಯಲ್ ಆಗಿರುವಂಥ ಬೃಂದಾವನ. ಅವರು ಮಾಡ್ತಿರುವಂಥ ಬೃಂದ ಪೂಜೆ ಮಾಡ್ತಿರುವಂಥ ಬೃಂದಾವನ ರೀ ನಾ ಇವಾಗ ತೋರಿಸ್ಲಿಕ್ಕೆ ಹೊಂಟಿರೋದು. ಸೊ ಈ ಥರ ಎಲ್ಲ ನೋಡಿಬಿಟ್ಟು ನಿಮಗೆಲ್ಲ ಏನು ಅನ್ನಿಸ್ತಂತ ಚಿಕ್ಕದಾಗಿ ಕಮೆಂಟ್ ಮಾಡಿರಿ. ನನಗಂತೂ ಕಣ್ಣಲ್ಲಿ ನೀರು ಬರ್ಲಿಕ್ಕತ್ತಾವ ಖರೇನ ಈ ಒಂದು ನದಿ ಈ ಥರ ಒಣಗಿರೋದು ನೋಡಿ ಈಗೂ ಕೂಡ. ಯಾಕಂದ್ರೆ ಅಲ್ಲಿ ಒಂದು ದನ ಇಲ್ಲರಿ, ಒಂದು ಹಸು ಇಲ್ಲ, ಅಂದ್ರೆ ಒಂದು ಪಕ್ಷಿ ಸಹಿತ ಇಲ್ಲ. ಅಷ್ಟೊಂದು ಎಲ್ಲ ಓಡಿ ಹೋಗ್ಬಿಟ್ಟಾವು ಬಿಸಿಲಿನ ತಾಪಕ್ಕೆ. ಇದೇ ನೋಡ್ರಿ ಒರಿಜಿನಲ್, ಅಂದರೆ ಒರಿಜಿನಲ್ ಆಗಿರುವಂಥ ಬೃಂದಾವನ, ರಾಯರು ಪೂಜೆ ಮಾಡ್ತಿರುವಂಥ ಬೃಂದಾವನ ರೀ ಇದು. ಸೊ ಇದನ್ನ ಮುಗಿಸ್ಕೊಂಡು ನಾವು ಪಂಚಮುಖಿಗೆ ಹೋದ್ವಿ. ಅಲ್ಲೂ ಕೂಡ ಒಳಗಡೆ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ. ಸೊ ಹಾಗಾಗಿ ನಾ ಇಲ್ಲಿ ಅದನ್ನೆಲ್ಲ ತೋರಿಸಿಲ್ಲ. ಒಂದು ಮಂಗ ಸಹಿತ ಕಾಣಿಸ್ಲಿಲ್ಲ ರೀ ನಿಮಗೆ, ಜಸ್ಟ್ ಇದೇ ಒಂದು ಕಾಣಿಸ್ತು. ಅದಕ್ಕೆ ನಾವು ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಸೊ ನಮ್ಮ ನೆಕ್ಸ್ಟ್ ಜರ್ನಿ ನಮ್ಮ ಊರ ಕಡೆಗೆ ರೀ. ಸೊ ನಾವೆಲ್ಲ ಮುಗಿಸ್ಕೊಂಡು ರೂಮ್ಗೆಲ್ಲ ಹೋಗಿ ಬ್ಯಾಗೆಲ್ಲ ತೊಗೊಂಡು ಕ್ಲಿಯರೆಲ್ಲ ಮಾಡಿಕೊಂಡು ನಾವಿಲ್ಲಿ ನಮ್ಮ ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ಸೊ ಇಷ್ಟೊಂದು ಬಿಸಿಲು ರೀ ಖರೇನ, ಅಷ್ಟೊಂದು ಬಿಸಿ ಗಾಡಿ ಒಳಗಡೆ ಕೂತ್ಕೊಂಡೆ ಇಷ್ಟೊಂದು ಬಿಸಿ ಬಿಸಿ ಹವಾ ಬರ್ಲಿಕತ್ತಿದ್ರಿ, ಕಣ್ಣೆಲ್ಲ ಉರಿಲಿಕತ್ತಿದ್ದು, ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದ್ದು. ಸೊ ನಿಮ್ಗೆ ಯಾವಾಗ ಬೇಜಾರಾಗುತ್ತೆ, ಮನಸ್ಸು ಭಾರ ಅನ್ಸುತ್ತೆ, ಜೀವನಾನೇ ಬೇಡ ಅನ್ಸುತ್ತೆ, ಖರೇನ ಒಂದು ಸಾರಿ ರಾಯರ ಮಠಕ್ಕೆ ಭೇಟಿ ಕೊಡ್ರಿ, ನಿಮ್ಮ ಮನಸ್ಸು ಶಾಂತ ಆಗುತ್ತೆ. ಮುಂದೆ ನೀವು ಜೀವನದೊಳಗೆ ಏನೋ ಸಾಧಿಸ್ಬೇಕನ್ನೋ ಒಂದು ಛಲ ಹುಟ್ಟುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.